ದಿನವಿಡೀ ಬರೀ ಮೊಬೈಲ್ ನೋಡ್ತಿರ್ತೀರಾ? ಇಪ್ಪತ್ನಾಲ್ಕು ಗಂಟೆ ಮೊಬೈಲ್ ಸ್ಕ್ರೋಲ್ ಮಾಡೋರೆ ಗಮನಿಸಿ. ಯಾವಾಗ್ಲೂ ಫೋನ್ ನೋಡಿದ್ರೆ ಬರುತ್ತೆ ಈ ಸಮಸ್ಯೆ.
ದಿನವಿಡೀ ಬರೀ ಮೊಬೈಲ್ ನೋಡ್ತಾ ಇರ್ತೀರಾ? ಇಪ್ಪತ್ನಾಲ್ಕು ಗಂಟೆ ಮೊಬೈಲ್ ಸ್ಕ್ರೋಲ್ ಮಾಡುವವರೇ ಗಮನಿಸಿ. ಯಾವಾಗ್ಲೂ ಫೋನ್ ನೋಡಿದ್ರೆ ಬರುತ್ತೆ ಡ್ರೈ I ಸಮಸ್ಯೆ. ಈಗಿನ ಕಾಲ ಹೇಗೆ ಅಂದ್ರೆ ಜೊತೆಯಲ್ಲಿ ಯಾರೂ ಇಲ್ಲ, ಏನಿಲ್ಲ ಅಂದ್ರೂ ಓಕೆ, ಮೊಬೈಲ್ ಇಲ್ಲ ಅಂದ್ರೆ not okay. ಒಂಥರ ಲೈಫ್ ಪಾರ್ಟ್ನರ್ಗಿಂತ ಹೆಚ್ಚಾಗಿದೆ. ಆದ್ರೆ ಯಾವತ್ತಾದ್ರೂ ಯೋಚನೆಯನ್ನ ಮಾಡಿದ್ದೀರಾ ಮೊಬೈಲ್ ನೋಡೋದ್ರಿಂದ ಏನಾಗತ್ತೆ ಅಂತ? ಯಾರೆಲ್ಲ ಹಗಲು ರಾತ್ರಿ ಎನ್ನದೇ ಮೊಬೈಲ್ ಸ್ಕ್ರೋಲ್ ಮಾಡ್ತೀರಾ, ಈ ಸ್ಟೋರಿಯನ್ನ ಮಿಸ್ ಮಾಡದೆ ನೋಡಿ. ಬೆಳಗ್ಗೆ ಎದ್ದು ಬ್ರಷ್ ಮಾಡೋಕ್ಕೂ ಮುಂಚೆ ಮೊಬೈಲ್ ನೋಡೋದು ಮಿಸ್ ಇಲ್ಲ. ತಿಂಡಿ ಜೊತೆಗೆ ಮೊಬೈಲ್ ಇರಲೇಬೇಕು. ಮಧ್ಯಾಹ್ನ ಊಟಕ್ಕೂ ತಟ್ಟೆ ಪಕ್ಕ ಮೊಬೈಲ್ ಫಿಕ್ಸ್. ರಾತ್ರಿ ನಿದ್ದೆಗೂ ಮುಂಚೆ ಮೊಬೈಲ್ ನೋಡಿಲ್ಲ ಅಂದ್ರೆ ನಿದ್ದೆನೇ ಬರೋದಿಲ್ಲ. ಇದು ಅದೆಷ್ಟೋ ಜನರ ಡೈಲಿ ರೂಟೀನ್ ಆಗಿದೆ. ಆದ್ರೆ ಯಾವತ್ತಾದ್ರೂ ನಿಮ್ಮ ಕಣ್ಣಿನ ಬಗ್ಗೆ ಯೋಚನೆಯನ್ನ ಮಾಡಿದ್ದೀರಾ? ಇಪ್ಪತ್ನಾಲ್ಕು ಗಂಟೆ ರೀಲ್ ಸ್ಕ್ರೋಲ್ ಮಾಡೋ ಜನರೇ ಗಮನಿಸಿ. ಹೆಚ್ಚಾಗಿ ಸ್ಕ್ರೀನ್ ನೋಡಿದ್ರೆ ಬರುತ್ತೆ ಡ್ರೈ ಐ ಪ್ರಾಬ್ಲಮ್. ಹೌದು, ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಇತ್ತೀಚಿನ ದಿನಗಳಲ್ಲಿ ಕಣ್ಣಿನ ಸಮಸ್ಯೆ ಸಿಕ್ಕಾಪಟ್ಟೆ ಕಾಮನ್. ಬೆಳಗ್ಗೆಯಿಂದ ಸಂಜೆಯವರೆಗೆ ಗ್ಯಾಪ್ ಇಲ್ದಂಗೆ ಮೊಬೈಲ್ ಉಜ್ತಾ ಇದ್ರೆ ಈಗ್ಲೇ ಸ್ಟಾಪ್ ಮಾಡಿ. ಯಾಕೆ ಅಂದ್ರೆ ರೀಲ್ಸ್ ನೋಡಿ ನೆಟ್ ಖಾಲಿ ಆಗತ್ತೆ ಅಂತ ಅಲ್ಲ, ನಿಮ್ಮ ಕಣ್ಣಿಗೆ ಕಂಟಕ ಕಾದಿದೆ ಅಂತ ಹೇಳಿ. ಇತ್ತೀಚೆಗೆ ಮಕ್ಕಳು ಹಾಗೂ ವಯಸ್ಕರಲ್ಲಿ ಈ ಡ್ರೈ I syndrome ಹೆಚ್ಚಾಗ್ತಾ ಇದೆ. ಹತ್ತು ಹದಿನೈದು ವರ್ಷಗಳ ಹಿಂದೆ ಎರಡ್ ಮೂರರಂತಿದ್ದ ಕೇಸ್ಗಳ ಸಂಖ್ಯೆ ಈಗ ಭಾರಿ ಏರಿಕೆಯಾಗಿದೆಯಂತೆ. ಏರ್ ಪೊಲ್ಯೂಷನ್ನಿಂದಲೂ ಕಣ್ಣಿನ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಸಮಸ್ಯೆ ಹೋಗ್ಲಿ, ಅದರ ಪ್ರಿಕಾಷನ್ಸ್ ಕುರಿತಂತೆ ನೋಡೋಣ. ಆದಷ್ಟು ನೀವು ಸ್ಕ್ರೀನ್ ಟೈಮ್ ಕಡಿಮೆ ಮಾಡಬೇಕು. ಪ್ರತಿನಿತ್ಯ ಕನಿಷ್ಠ ಅಂದ್ರೂ ನಾಲ್ಕು ಲೀಟರ್ ನೀರು ಕುಡಿಯಿರಿ. ಫ್ಯಾನ್ ಅಥವಾ ಎಸಿ ಮುಂದೆ ಹೆಚ್ಚು ಇರಬೇಡಿ. ಕಣ್ಣು ಉರಿ ಬಂದಲ್ಲಿ ಲುಬ್ರಿಕೆಂಟ್ I drop ಬಳಸಿ. Twenty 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 rules follow ಮಾಡೋದಕ್ಕೆ ಪ್ರಯತ್ನಿಸಿ. ಅಂದ್ರೆ ಪ್ರತಿ ಇಪ್ಪತ್ತು ನಿಮಿಷಕ್ಕೆ ಇಪ್ಪತ್ತು ಅಡಿ ದೂರ ಇಪ್ಪತ್ತು ಸೆಕೆಂಡ್ ನೋಡಿ. ಕಣ್ಣು ತುಂಬಾ ಸೆನ್ಸಿಟಿವ್ ಆರ್ಗನ್, ಆದಷ್ಟು ನಾವು ಕೇರ್ ತೆಗೆದುಕೊಳ್ಳೋದು ಉತ್ತಮ. Desk bureau, Zee Kannada news.